ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನನ್ನ ನಿನ್ನ ಸಂಬಂಧ ಶಾಶ್ವತವಾದುದು. ನಿನಗೆ ನಿನ್ನ ಸಾಯಿಯಪ್ಪ ನಾನಿದ್ದೇನೆ. ಯಾವ ರೂಪದಲ್ಲಾದರೂ ನಿನ್ನ ಹತ್ತಿರ ಬರುತ್ತೇನೆ. ಮೌನದ ಕ್ಷಣದಲ್ಲಿ ನೀನು ನನ್ನ ಬಳಿ ಮಾತನಾಡು. ಎಲ್ಲ ನಿನಗೆ ತಿಳಿದಿದೆ ಬಾಬಾ, ನಾನು ಏನು ಹೇಳಲಿ ಎಂದು ಕೇಳುವ ನಿನಗೆ ನನ್ನ ಉತ್ತರ ಸಿಕ್ಕೇ ಸಿಗುತ್ತದೆ. ಒಂದು ಕ್ಷಣವೂ ನಾನು ನಿನ್ನಿಂದ ದೂರವಲ್ಲ. ನಿನ್ನ ಸಕಾರಾತ್ಮಕ ಆಲೋಚನೆಗೆ ನಾನು ಬಲವನ್ನು ನೀಡುತ್ತಿದ್ದೇನೆ. ನೀನು ದಾರಿ ತಪ್ಪಿ ಹೋಗದಿರಲು ನಿನ್ನ ದಾರಿಯಲ್ಲಿ ಬೆಳಕನ್ನು ತುಂಬಿಸುತ್ತಿದ್ದೇನೆ. ನಿನಗೆ ಬೇಕಾದ ಸ್ಪಷ್ಟತೆ ಸಿಕ್ಕೇ ಸಿಗುತ್ತದೆ. ದಾರಿಯಲ್ಲಿ ಹೋಗುವ ಜನರಲ್ಲೂ ನೀನು ನನ್ನನ್ನು ಕಾಣಬಹುದು. ನಿನಗೆ ಒಳ್ಳೆಯದನ್ನು ಮಾಡುವ, ನಿನ್ನ ಜೀವನದಲ್ಲಿ ಒಳ್ಳೆಯದನ್ನು ತರುವ ಜನರು ನಿನ್ನ ಸುತ್ತ ಸದಾ ಇರುತ್ತಾರೆ. ನೀನು ನಂಬಬೇಕಷ್ಟೇ. ನನ್ನ ಮಗುವೇ, ನಿನಗೆಂದೇ ಬರುವ ಸಂದೇಶವನ್ನು ಗುರುತಿಸು. ನನ್ನಲ್ಲಿ ಒಂದಾಗು. ನನ್ನ ಶಕ್ತಿಯಿಂದ ಜನ್ಮಿಸಿರುವ ನೀನು ಮಹಾಶಕ್ತಿಶಾಲಿ ಎಂಬುದನ್ನು ಮರೆಯಬೇಡ. ನಿನ್ನ ಬೆಳವಣಿಗೆಗೆ ನನ್ನ ಆಶೀರ್ವಾದವಿದೆ, ನನ್ನ ಅನುಮತಿಯಿದೆ. ನಂಬಿಕೆಯಿಂದ ತನ್ನ ಮೇಲೆ ಗಮನವನ್ನು ವಹಿಸಿ ಮುನ್ನಡಿ. ನಿನ್ನ ಬೆಳವಣಿಗೆ ದೊಡ್ಡದಾಗಿರುತ್ತದೆ. ನಿನಗೇ ಆಶ್ಚರ್ಯವಾಗುವಷ್ಟು ಯಶಸ್ಸು ನಿನ್ನದಾಗುತ್ತದೆ.
ತನ್ನ ದೇಹಕ್ಕೆ ಒಳ್ಳೆಯ ಆಹಾರವನ್ನು ನೀಡು. ನಿನ್ನ ಆರೋಗ್ಯ ಚೆನ್ನಾಗಿರುತ್ತದೆ. ನೀನು ಸೇವಿಸುವ ಆಹಾರದಲ್ಲಿ ನನ್ನ ಆಶೀರ್ವಾದವಿದೆ. ನನ್ನ ಪ್ರಸಾದವೆಂದೇ ಸ್ವೀಕರಿಸು. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.